ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮೇಷ ರಾಶಿಯವರ ಮನಸ್ಸು ಯಾವ ಥರ ಇರ್ತದೆ ಅಂತ ನೋಡೋಣ. ಸಾಮಾನ್ಯವಾಗಿ ಮೇಷರಾಶಿ ಅನ್ನೋದು ಕುಜನ ರಾಶಿ, ಅಂದರೆ ಮಂಗಳನ ರಾಶಿ ಅಂತ ಹೇಳ್ಬೋದು. ಅಂದರೆ ಸಾಮಾನ್ಯವಾಗಿ ಮೇಷರಾಶಿ ಅಂತ ಹೇಳಿದ್ರೆ ಅದು ಕಾಲ ಕಾಲಚಕ್ರದಲ್ಲೇ ಮೊದಲನೇ ರಾಶಿ, ಪ್ರಥಮವಾದ ರಾಶಿ ಅಂತ ಹೇಳ್ಬೋದು. ನಾವು ಇವತ್ತಿನ ವಿಡಿಯೋದಲ್ಲಿ ಮೇಷ ರಾಶಿಯವರ ಮನಸ್ಸು ಅಂದರೆ ಅವರದ್ದು ಮೈಂಡ್ ಸೆಟ್ ಯಾವ ಥರ ಇರ್ತದೆ ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಈ ಥರ ವೀಡಿಯೋಸು ಎಲ್ಲೂ ಇಲ್ಲ, ಆ ಕಾರಣ ಈ ಥರ ವೀಡಿಯೋಸನ್ನು ಹಾಕ್ತಾ ಇರ್ತೇನೆ. ಈ ಸಾಮಾನ್ಯವಾಗಿ ಮೇಷರಾಶಿಯವರದ್ದು ಅಂದರೆ ಈ ಡಿಫಾಲ್ಟ್ ಕುಂಡಲಿಯಲ್ಲಿ ಅವರದ್ದು ಪ್ರಥಮ ರಾಶಿ, ಅಂದರೆ ರಾಶಿಚಕ್ರದಲ್ಲಿ ಮೇಷರಾಶಿ ಬರುವುದು ಪ್ರಥಮ ರಾಶಿ. ಆದ ಕಾರಣ ಇವರದ್ದು ಇವರು ಅಂತ ಹೇಳಿದರೆ ಇವರು ಏನು ಆಲೋಚನೆ ಮಾಡ್ತಾರೆ ಅಂತ ಹೇಳಿದರೆ, ಸಾಮಾನ್ಯವಾಗಿ ನಾನು ಎಲ್ಲದರಲ್ಲೂ ಮುಂದೆ ಇರಬೇಕು, ಎಲ್ಲದರಲ್ಲೂ ಟಾಪ್ ಇರಬೇಕು ಅಂತ ಇವರಲ್ಲಿ ಇವರ ಮನಸ್ಸಲ್ಲಿ ತುಂಬ ಒಂದು ಭಾವನೆ ಇರ್ತದೆ ಅಂತ ಹೇಳ್ಬೋದು. ಮತ್ತು ಇವ್ರ ಮನಸ್ಸಲ್ಲಿ ಏನಂತ ಹೇಳಿದ್ರೆ, ಅಂದರೆ ಲೈಫಲ್ಲಿ ಏನಾದರೂ ಅಚೀವ್ ಮಾಡಬೇಕು, ಅದು ಏನೇ ಆಗಲಿ ಅದನ್ನು ಸಾಧಿ ಸಾಧಿಸಬೇಕು ಅಂತ ಇವರು ಇವರ ಮನಸ್ಸಲ್ಲಿ ತುಂಬ ಒಂದು ಇರ್ತದೆ. ಮತ್ತು ಇವರು ಏನು ಅಂದ್ಕೋತಾರೆ ಅಂತ ಹೇಳಿದರೆ, ಇವರು ಏನೇ ಒಂದು ಬಯಸಿದರೂ ಕೂಡ ನನಗದು ಕೂಡಲೇ ಬೇಕು, ತಗೊಳ್ಬೇಕು ಅಂತ ಇವರ ಮನಸ್ಸಿನಲ್ಲಿ ಆ ಆ ಒಂದು ಥಿಂಕಿಂಗ್ ಬರ್ತಾ ಇರ್ತದೆ. ಮತ್ತು ಎಲ್ಲದರಲ್ಲೂ ತಾನೇ ಮುಂದೆ ಇರಬೇಕು ಅಂದರೆ ಇವರು ಈ ಇವರು ಮನಸ್ಸು ಯಾವ ಥರ ಅಂತ ಹೇಳಿದ್ರೆ, ಇವ್ರದ್ದು ಅಂದರೆ ಪ್ಯೂರ್, ಅಂದರೆ ಇವರದ್ದು ಇವರಲ್ಲಿ ಒಳಗೆ ಒಂದು ಹೊರಗೆ ಒಂದು ಆ ಥರ ಏನಿಲ್ಲ. ಆದರೆ ಇವ್ರಿಗಂತ ಹೇಳಿದ್ರೆ ಇವರಿಗೆ ಮಾತ್ರ ಮೊದಲ ಮಹತ್ವ ಕೊಡ್ತಾರೆ ಇವರು. ಅಂದರೆ ಇನ್ನೊಬ್ಬರು ಬೇರೆ ವ್ಯಕ್ತಿ ಅಂತ ಹೇಳಿದ್ರೆ ಅದು ಸೆಕೆಂಡರಿ ಆ ಥರ ಅಂತ ಹೇಳಿದ್ರೆ ತಾನೇ ಮೊದಲು ಎಲ್ಲದರಲ್ಲೂ ಇರಬೇಕು, ತನಗೆ ಎಲ್ಲ ಸಿಗಬೇಕು ಅಂತ ತುಂಬ ಒಂದು ಫೀಲಿಂಗ್ ಇರ್ತದೆ ಇವರಿಗೆ. ಇದು ಮೊದಲನೇ ಪಾಯಿಂಟು. ನೆಕ್ಸ್ಟ್ ಅಂತ ಹೇಳಿದ್ರೆ ಇವರು ಕೆಲವರು ಅಂತ ಹೇಳಿದ್ರೆ ಇವರಿಗೆ ಎಷ್ಟು ಕ್ಲೋಸ್ ಇದ್ದರೂ ಕೂಡ ಎಲ್ಲಕ್ಕಿಂತ ತಾನೇ ಮುಂದೆ ಇರಬೇಕು, ಎಲ್ಲದರಲ್ಲೂ ತಾನೇ ಮುಂದೆ ಇರಬೇಕು ಅಂತ ಒಂದು ಭಾವನೆ ತುಂಬ ಇರ್ತದೆ ಅಂತ ಹೇಳ್ಬೋದು. ಮತ್ತು ಮೇಷರಾಶಿಯವರು ಕುಜನ ರಾಶಿ ಆದ ಕಾರಣ ಇವ್ರ ಮೈಂಡ್ ಮನಸ್ಸು ಅಂತ ಹೇಳಿದ್ರೆ ತುಂಬ ಒಂದು ಚಂಚಲತೆ ಅಂತ ಹೇಳಲಿಕ್ಕಾಗಲ್ಲ, ಆದರೆ ತುಂಬ ಸ್ಪೀಡ್ ಇರ್ತದೆ ಮೈಂಡು. ಇವರ ಮನಸ್ಸಿದೆಯಲ್ಲ, ಅದರ ವೇಗ ಇದೆಯಲ್ಲ ಸಿಕ್ಕಾಪಟ್ಟೆ, ಆ ವೇಗ ತುಂಬ ಒಂದು ತುಂಬ ಸ್ಪೀಡ್ ಇರ್ತದೆ. ಈ ಮೇಷರಾಶಿಯವರ ಮನಸ್ಸು ಆ ಥರ ಸ್ಪೀಡ್ ಇರ್ತದೆ ಅಂತ ಹೇಳ್ಬೋದು. ಆ ಕಾರಣ ಅವರು ಈ ಸಾಮಾನ್ಯವಾಗಿ ನೀವು ಮೇಷರಾಶಿಯವರು ನೋಡಿದರೆ ಅವರು ತುಂಬ ಆ್ಯಕ್ಟಿವ್ ಆಗಿಯೇ ಇರ್ತಾರೆ ಅಂತ ಹೇಳ್ಬೋದು. ನೀವು ಮೇಷರಾಶಿಯ ಯಾವುದೇ ವ್ಯಕ್ತಿಯನ್ನು ಕೂಡ ನೋಡಿದರೂ ಕೂಡ ಅವರ ಅವರು ತುಂಬ ಆ್ಯಕ್ಟಿವ್ ಆಗಿಯೇ ಇರ್ತಾರೆ. ಅವ್ರ ಮೈಂಡ್ ಸೆಟ್ ಆಗಿ ನೀವು ಅವರಿಗೆ ಏನೇ ಒಂದು ವಿಷಯ ಹೇಳಿದರೂ ಕೂಡ ಅದಕ್ಕೆ ತಕ್ಕ ಪಟ್ಟಂತ ರಿಪ್ಲೈ ಮಾಡ್ತಾರೆ. ಅಂದರೆ ಆ ಮೈಂಡ್ ಸೆಟ್ಟು ಅಷ್ಟೊಂದು ವೇಗವಾಗಿರ್ತದೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಈ ಥರ ಮೈಂಡ್ ಸೆಟ್ ಇರೋ ಕಾರಣ ಬೇರೆಯವರಿಗೆ ಇವರ ಇವ್ರ ಜೊತೆ ಹೊಂದ್ಕೊಳ್ಳಿಕ್ಕೆ ಕಷ್ಟ ಆಗ್ಬೋದು.
ಈ ಕಾರಣ ಮೇಷರಾಶಿಯವರದ್ದು ಮೈಂಡ್ಸೆಟ್ಟು ತುಂಬ ಒಂದು ವೇಗವಾಗಿ ಇರ್ತದಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಪಾಯಿಂಟ್ ನೋಡಿದರೆ ಇವ್ರ ಮನಸ್ಸಲ್ಲಿ ಯಾವ ಥರ ಫೀಲ್ ಅಂತ ಹೇಳಿದ್ರೆ, ಈ ಸಾಮಾನ್ಯವಾಗಿ ಇವರು ಮೇಷರಾಶಿಯವರಿಗೆ ಮೈಂಡಲ್ಲಿ ಅಂದರೆ ಈ ಈ ಸ್ಪೋರ್ಟ್ಸ್ ಬಗ್ಗೆ, ಸ್ಪೋರ್ಟ್ಸು, ಅಡ್ವೆಂಚರು, ಸಾಹಸ ಈ ಥರ ಎಲ್ಲ ತುಂಬ ಮೈಂಡಿಗೆ ಬರ್ತಾ ಇರ್ತದೆ ಇವ್ರ ಮನಸ್ಸಲ್ಲಿ. ಅಂದರೆ ಇವರಿಗೆ ಅಂದರೆ ಸುಮ್ಮನೆ ಇದ್ದರೆ ಒಂಥರ ಬೋರ್ ಆಗ್ತದೆ, ಎಲ್ಲರ ಜೊತೆ ಮಿಂಗಲ್ ಆಗಬೇಕು, ಆ ಥರ ಒಂದು ಭಾವನೆ ಇವರಿಗೆ ತುಂಬ ಒಂದು ಇರ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಅಂತ ಹೇಳಿದ್ರೆ ಇಲ್ಲಿ ಇವರು ಅಂತ ಹೇಳಿದ್ರೆ ಇವರು ಯಾರನ್ನಾದರೂ ಕೂಡ ಪ್ರೇಮಿಸಿದರೆ, ಈ ಮೇಷರಾಶಿಯವರು ಯಾರನ್ನಾದರೂ ಕೂಡ ಪ್ರೇಮಿಸಿದರೆ ಅವ್ರು ಏನು ಅಂದ್ಕೋತಾರೆ ಅಂತ ಹೇಳಿದ್ರೆ, ಇವರ ಈ ಮೇಷರಾಶಿಯವರು ಯಾರನ್ನಾದರೂ ಲವ್ ಮಾಡಿದರೆ ಅವರು ನಮ್ಮ ಲವ್ ಮಾಡ್ತಿರುವಂಥ ವ್ಯಕ್ತಿ ಇವ್ರ ಥರನೇ ಸ್ವಲ್ಪ ಸಾಹಸಿ, ಸ್ಟ್ರಾಂಗ್, ಧೈರ್ಯ ಧೈರ್ಯಶಾಲಿ ಆಗಿರಬೇಕಂತ ಇವರು ಅಂದ್ಕೋತಾರೆ. ಇವರ ಮನಸ್ಸಿನಲ್ಲಿ ಆ ಥರ ಇರ್ತದೆ. ಅಂದರೆ ಇವರು ಯಾವುದೇ ಒಂದು ವ್ಯಕ್ತಿಯನ್ನು ಕೂಡ ಪ್ರೇಮಿಸಿದ್ರು ಪ್ರೇಮಿಸಿದರೂ ಕೂಡ ಮತ್ತು ಸಂಗಾತಿಯಾಗಿ ಸ್ವೀ ಸ್ವೀಕರಿಸಿದರೂ ಕೂಡ ತಮ್ಮ ಸಂಗಾತಿ ತಮ್ಮ ತಮ್ಮಂತೆ ಧೈರ್ಯಶಾಲಿಯಾಗಿರಬೇಕು, ಸ್ಟ್ರಾಂಗ್ ಇರಬೇಕು, ತುಂಬ ಸ್ಟ್ರಾಂಗ್ ಇರಬೇಕಂತ ಇವರು ಅಂದ್ಕೋತಾರೆ. ಇವರ ಮೈಂಡ್ ಸೆಟ್ಟಲ್ಲಿ ಆ ಥರ ಒಂದು ಭಾವನೆ ಬರ್ತದೆ ಅಂತ ಹೇಳ್ಬೋದು. ಮತ್ತು ಇವರಿಗೆ ಇನ್ನೊಂದು ಏನಂತ ಹೇಳಿದ್ರೆ, ಇವರ ಮನಸ್ಸಲ್ಲಿ ಏನು ಇನ್ನೊಂದು ಥಿಂಕಿಂಗ್ ಅಂತ ಹೇಳಿದರೆ, ಸಾಮಾನ್ಯವಾಗಿ ಸಾಮಾನ್ಯವಾಗಿ ಹೇಳ್ತಿರೋದು ನಾನು, ಇವರಿಗೆ ಏನಾದರೂ ಒಂದು ಇವರ ಹತ್ರ ಏನಾದರೂ ಹಣ ಇದ್ದರೆ ಅದು ಮೊದಲು ಮೊದಲನೇದಾಗಿ ಅವರಿಗೆ ಯೋಚನೆ ಬರೋದಂತ ಹೇಳಿದ್ರೆ ಅದನ್ನು ಖರ್ಚು ಮಾಡಬೇಕಂತಲೇ ಆಲೋಚನೆ ಬರ್ತದೆ. ಇವರ ಹತ್ರ ಹಣ ಇದ್ದರೆ ಏನಾದರೂ ಒಂದು ತುಂಬ ಒಂದು ಲಕ್ಸುರಿ ಐಟಮ್ ತೊಗೊಳ್ಬೇಕು, ಅಂದರೆ ಆ ಹಣವನ್ನು ಏನಾದರೂ ಒಂದು ಮನೋರಂಜನೆಗಾಗಿ ವಿನಿಯೋಗಿಸಬೇಕು ಅಂತ ಒಂದು ಇವರಿಗೆ ಭಾವನೆ ತುಂಬ ಒಂದು ಬರ್ತದೆ ಅಂತ ಹೇಳ್ಬೋದು. ಮತ್ತು ಇವರಿಗೆ ಅಂದರೆ ಈ ಮದುವೆ ಜೀವನದಲ್ಲಿ ಒಂದು ಜೀವನ ಬಗ್ಗೆ ಯಾವ ಥರ ಒಂದು ಫೀಲ್ ಇರ್ತದೆ ಅಂತ ಹೇಳಿದ್ರೆ, ಅಂದರೆ ಆ ಮದುವೆ ಜೀವನದ ಬಗ್ಗೆ ಇವರಿಗೆ ಯಾವ ಥರ ಆಲೋಚನೆ ಇರ್ತದೆ ಅಂತ ಹೇಳಿದ್ರೆ, ಈಗ ತಮ್ಮ ಲೈಫ್ ಪಾರ್ಟ್ನರ್, ನಮ್ಮ ತಮ್ಮ ಮದುವೆ ಆಗುವವರು ತುಂಬ ಒಂದು ಸುಂದರವಾಗಿರಬೇಕು ಅಂತ ಇವ್ರು ಅಂದ್ಕೋತಾರೆ ಮನಸ್ಸಲ್ಲಿ. ಮತ್ತು ತುಂಬ ರೊಮ್ಯಾಂಟಿಕ್ ಆಗಿರಬೇಕು, ತುಂಬ ಒಂದು ಕ್ಯೂಟ್ ಆಗಿರಬೇಕು ಅಂತ ಇವರು ತುಂಬ ಅಂದ್ಕೋತಾರೆ ತಮ್ಮ ತಮ್ಮ ಮದುವೆ ಆಗೋರು. ಮತ್ತು ವೃತ್ತಿ ಜೀವನದಲ್ಲಿ ಕೂಡ, ವೃತ್ತಿ ಜೀವನದಲ್ಲಿ ಇವ್ರ ಮನಸ್ಸಲ್ಲಿ ಮೈಂಡ್ಸೆಟ್ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ಇವರು ಅಂದರೆ ವೃತ್ತಿಯಲ್ಲಿ ಅಂದರೆ ಜಾಬಲ್ಲಿ ತುಂಬ ಶ್ರಮಪಟ್ಟು ತಾನು ಮುಂದೆ ಬರಬೇಕು ಅಂತ ಇವರಿಗೊಂದು ಬಲವಾದಂಥ ಆಸೆ ಇರ್ತದೆ ಇವರ ಮನಸ್ಸಲ್ಲಿ. ಅಂದರೆ ವೃತ್ತಿಯಲ್ಲಿ ತುಂಬ ಒಂದು ನಾನು ತುಂಬ ಶ್ರಮಪಟ್ಟಾದರೂ ಕೂಡ ತಾನು ಮುಂದೆ ಬರಬೇಕು ಅಂತ ಇವರು ಅಂದ್ಕೋತಾರೆ. ಇದಿಷ್ಟು ಮೇಷ ರಾಶಿಯವರ ಮೈಂಡ್ಸೆಟ್ ಬಗ್ಗೆ ಒಂದು ವಿಡಿಯೋ. ಇದೊಂದು ಸಣ್ಣ ವಿಡಿಯೋ, ಯಾಕಂದರೆ ಇದು ಇವರ ಮೈಂಡ್ಸೆಟ್ ಬಗ್ಗೆ ಹೇಳಲಿಕ್ಕೆ ಹೋದರೆ ಅದು ತುಂಬ ಗಂಟೆಗಟ್ಟಲೆ ವಿಡಿಯೋನೇ ಆಗ್ತದೆ. ಇದು ಸಾಮಾನ್ಯವಾಗಿ ಮೇಷ ರಾಶಿಯವರ ಮೈಂಡ್ಸೆಟ್ಟು ಸಾಮಾನ್ಯವಾಗಿ ಯಾವ ಥರ ಇರ್ತದೆ ಅಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಂಡಿವಿ. ನಮಸ್ಕಾರ.